ಧರ್ಮದ ದಾರಿ ಹೇಳತೀನಿ ಸಾರಿ. ಹೌದೌದು. ಕೈಲಾಸ ದಾಗಿತ್ತ ಕಂಬಳಿ ಕೋರಿ ಅಮ್ಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದ ನಂದಿಯೇ ರೀ.
ಧರ್ಮದ ದಾರಿ ಹೇಳತ್ತೇವ್ರೆ ಸಾರಿ ಕೈಲಾಸದಾಗಿತ್ತ ಕಂಬಳಿ ಕೋರಿ ಹಮ್ಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ
ಶಿವಪುರ ತ್ಯಾಗ ಶಿವಪುರ ಶಿವನಲಿಯೂರಿ ಮುಮ್ಮ್ಯಾಟ ಗುಡ್ಡಾಯಿತು ಮೂರರಿ ಕಲ್ಲಿನ ಗದ್ದಗೆ ಮ್ಯಾಲ ಹೆಸರಿಲ್ಲದೆ ಆಮಾಸಿದ ಬಂದನ್ಯಾರಿ ರೇ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿಂತ ಕಂಬಳಿ ಕೋರಿ, ಹಮ್ಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯರೇ.
ಭಕ್ತಿಲಿಂದ ಅವರು ಭಕ್ತಿಲಿಂದ ಅವರು ಭಂಡಾರ
ಅವರು ಭಂಡಾರ ತೋರಿ
ತಂದೆ ಮಕ್ಕಳು
ಮಕ್ಕಳು ಮಾಡಿ ಸವಾರಿ.
ಏ ಜಾತಿ ಪಾಠ ಬಿಟ್ಟು ಜಗತ್ತಿರಾಗಿ ಪಡದರು ಜೈಬೆ.
ಅವರು ಪರಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿಂತ ಕಂಬಳಿ ಕೋರಿ, ಹಮ್ಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯರೇ.
ಭಕ್ತಿಲಿಂದ ಅವರು ಭಂಡಾರ ತೋರಿ ತಂದೆ ಮಕ್ಕಳು
ಹೌದು. ಮಕ್ಕಳು ಮಾಡಿ ಸವಾರಿ,
ಜಾತಿ
ಹತ್ತ ಬಿಟ್ಟು ಜಗ ತಿರುಗಿ ಅವರು
ಪಡದರು ಜೈಬೆ.
ಏ ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿಂತ ಕಂಬಳಿ ಕೋರಿ, ಹಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯರೇ.
ನಾಗರಾಯ ಗೌಡ ನಾಗರಾಯ
ಗೌಡಗ ಬಾಳಿತ ಕೂರಿ ಅಗಾಯತು ಮಾರಿ
ಬಾಳಿತ ಅವನ ಮನೆಯಾಗ ಸಾಧು ಸಂತರಿಗೆ
ಸಾಕಷ್ಟ ಬೈಯುತ್ತ
ನಿತ್ತ ಮಾದಾಯ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿಂತ ಕಂಬಳಿ ಕೋರಿ, ಹಾಮಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯರು.
ನಾಗರಾಯ ಗೌಡಗ
ಬಾಳಿತ ಕೋರಿ ಅವನ ಮನೆಯಾಗ ಇದ್ದು ಅಂಬಾರಿ ಜಾತಿ ಸಂತರಿಗೆ ಮನೆಕತ ಬೈಯುತ್ತ
ನಿತ್ತ ಮಂಡಿವು
ಏ ಪರಮದ ದಾರಿ ಹೇಳ್ತೇವ್ರಿ ಸಾರಿ ಕೈಲಾಸದಾಗಿ ತಗ ಮರಿಕೋರಿ ಅಮ್ಮಗೆ ಬಂದಿನ ಶಿವ ನಡೆದು ನಂದಿಯೇರೆ.
ಕುಬಿಲಿಂದ ಹಾ ಕುಬಿಲಿಂದ
ಗೌಡ ಹಸುಗೊಂಡ ಕುದರಿ
ಮನೆಯಾಗ ಹೇಳ
ಮಗಳಿಗೆ ಒದರಿ
ಬಂಗಾರದ ಮಗಳು ಬಂಧನದ ನಡಶಾನ ಹತ್ತು.
ಇಟ್ಟು ಪರಮದ ದಾರಿ ಹೇಳ್ತೇವ್ರಿ ಸಾರಿ ಕೈಲಾಸದಾಗಿ ತಗ ಮರಿಕೋರಿ ಅಮ್ಮಗೆ ಮಕ್ಕಿಗೆ ನಮಗೆ ಶಿವ ನಡೆದು ನಂದಿಯೇರೆ.
ಕುಬಿಲಿಂದ ಗೌಡ ಹಚ್ಚಿಕೊಂಡ ಕುದರಿ ಮನೆಯಾಗ
ಹೇಳ ಮಗಳಿಗೆ ಒದರಿ ಬಂಗಾರ
ಬಂಧನದಾಗ ಇಟ್ಟು ನಡಶಾನ ಹತ್ತು.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ ಕೈಲಾಸದಾಗಿ ತಗ ಮರಿಕೋರಿ ಅಮ್ಮಗೆ ಮಕ್ಕಿಗೆ ನಮಗೆ ಶಿವ ನಡೆದು ನಂದಿಯೇರೆ.
ಏ ಶಿಸ್ತಿಲ ಹಾ ಶಿಸ್ತಿಲ ಪದ್ಮವ
ಹುಟ್ಟುಕೊಂಡ ಸೀರೆ
ಏ ತಂದಿಗೆ ಹೇಳ ಚಟ್ಟನ ಚೀರಿ ಮೈಮ ಪುರುಷ ನನ್ನ ಮನೆತನ ಬರ್ತಾನ ತಂದೆ ಇರ್ಬೇಕ ಹುಷ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ ಕೈಲಾಸದಾಗಿ ತಗ ಮರಿಕೋರಿ ಅಮ್ಮಗೆ ಮಕ್ಕಿಗೆ ನಮಗೆ ಶಿವ ನಡೆದು ನಂದಿಯೇರೆ.
ಶಿಸ್ತಿಲ ಆ ಶಿಸ್ತಿಲ
ಪದ್ಮವ್ವ ಹುಟ್ಟುಕೊಂಡ ಸೀರೆ
ಮನೆಯಾಗ ಹೇಳ ಮಗಳಿಗೆ ಒದರಿ ಬಂಗಾರದ ಅಂತ ಮಗಳು ಬಂಧನದಾಗ ಇಟ್ಟು ನಡ್ಸಾನ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ ಕೈಲಾಸದಾಗಿ ತಗ ಮರಿಕೋರಿ ಅಮ್ಮಗೆ ಮಕ್ಕಿಗೆ ನಮಗೆ ಶಿವ ನಡೆದು ನಂದಿಯೇರೆ.
ಮಗಳ ಆ ಮಗಳ ಮಾತು ಕೇಳುತ್ತಿರುವ್ಯಾನ ಮಾರಿ. ಹಾ ಸಾವ್ಕಾಸ್. ಏ ಮಗಳ ಮಾತು ಕೇಳುತ್ತಿರುವ್ಯಾನ ಮಾರಿ ತನ್ನಿಂದ ತಾನೇ
ತುಳ್ಕೊಂಡ ಗೋರಿ.
ಏ ಇಳದ ಮ್ಯಾಲ ಮಗಳಿಗೆ ಪೂಜಾರಿ
ಓ ಪೂಜಾರಿ ದಮ್
ಪೂಜಾರಿ ಪೂಜಾರಿ. ಹಾ ಹಾ ಇರ್ಲಿ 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 ಯಾ ನನಗೆ ಸುಮ್ಕೊಂಡು. ಹಾ ಹಾ ಹಿಡ್ಕೊಂಡು ಮಾತಾಡೋದು ಮಾಡಿ.
ಹಲೋ ಹಲೋ, ಎಲ್ಲಾರು ಜಾತ್ರೆ ನೋಡ್ಲಕ್ಕೆ ಬಂದಾರ, ಸ್ವಲ್ಪ ಪ್ರೇಮದಿಂದ ಹೇಳ್ರತ್ತ ನಂದು ಅಪೇಕ್ಷೆ ಅದ.
ಹೌದು ಹೌದಪ್ಪ,
ನಿಮ್ದು ಹೌಸ್ ಪೂರ್ಣ ಮಾಡ್ರಿ, ಸ್ವಲ್ಪ ಭಾಳ ಗಲಾಟೆ ಮಾಡ್ಬೇಡ್ರಿ, ಕೂತ್ಕೋರಿ.
ನಮ್ಮ ಬಳಗದವ್ರು ಯಾವ್ದಾರ?
ಅದಕ್ಕೆ ಹೇಳ್ಕತ್ತಿದಲ್ಲ, ಇವರು ನಮ್ಮವ್ರೇ ಅದಾರ, ನಮ್ಮವ್ರೇ ಯಾರು ಕರೆಲಿ ಒಂದ್ ಸ್ವಲ್ಪ ಮ್ಯಾಗ ಬಂದು ಕರೆಕ್ಟ್ ಮಾಡ್ಕತ್ತಾರ, ಅವ್ರೇನಿಲ್ಲ.
ಹಾ ಹಾ ಹೌದು ಹೌದಪ್ಪ, ಹೌದು ಹೌದು
ಯಾಕಂದ್ರೆ ಇಲ್ಲಿ ಆ ಡೋಣಜ ಮಠದೊಳಗ ಊರ ಪದ್ಧತಿ ಒಂದು ಬ್ಯಾರೇನೇ ಅದ, ನಂದೂರ ಹುಲಜಂತಿ ಪದ್ಧತಿ ಬ್ಯಾರೆ ಅದ.
ಹೌದು. ಏನು ಪದ್ಧತಿ ಇದಪ್ಪ ಇಲ್ಲಿ?
ಹೋಮದ ಕಂಬಳ ನೇಮದ ಬೆತ್ತ ಭಂಡಾರ ಚೀಲ ಪವಿತ್ರವಾದ ವಸ್ತು ಕಾಲಾಗ ಬೀಳ್ಬೇಡ ನಮ್ಮ ಊರ ಪದ್ಧತಿ ಅದ.
ಹೌದು,
ಹೌದೌದ್ರಪ್ಪ.
ಅದ್ರ ಸಲುವಾಗಿ ಇನ್ನು ಇಡೀ ಸಾವಿರ ಆರಾರು ಪಲ್ಲ ಗುಡ್ಡಕ್ಕೆ ಬಂದ್ರು ನಮ್ಮ ದೇವ್ರ ಮ್ಯಾಗ ಭಂಡಾರ ಹಾರಿಸ್ಬಿಡಲ್ಲ.
ಭಂಡಾರ
ಇದು ಉದ್ದೇಶ.
ನೀ ಹಂಗ ಅನ್ಬೇಡ ಯಪ್ಪ, ಬೀರಣ್ಣ ದೇವರ ಜಾತ್ರೆ ಅದು ಇದು, ಭಂಡಾರ ಹಾರುದೆ
ಜಾತ್ರೆ ಬೇರೆ ದೇವ್ರದ ನಮ್ಮ ಕಾಲಾಗ ಬೀಳ್ಕತ್ತದ ಮಗನ, ನಾ ಅದು ಹೇಳ್ಕತ್ತೀನಿ ನಿನಗ.
ಬೀರಣ್ಣ ಫೌಳಾಗಿ ಬೀಳ್ತದೋ.
ಇರ್ಲಿ, ಅದ್ರ ಮ್ಯಾಗ ಭಾಳ ವ್ಯತ್ಯಾಸ ಮಾಡೋದು ಬೇಡ. ನೀವು ಅಟ್ಟೆ ಸಂಕ್ಷಿಪ್ತದಾಗ ವ್ಯವಹಾರ ಮಾಡಿದ್ರೆ ನಡೀತದ ನನ್ನ ಆತ್ಮೀಯ ಬಂಧುಗಳು.
ಹೌದು,
ಅದಕ್ಕೆ ವ್ಯವಹಾರ ಎಲ್ಲಿ ಬಂದು ತಾವೆಲ್ಲ ಕೇಳಿರಿ,
ಏನು ಕೇಳಾರಪ್ಪ?
ಹೌದಲ್ಲ? ಇವತ್ತಿನ ದಿವಸ ಮುತ್ತೂರು ಗ್ರಾಮದ ತಂಗಿ ಬಂದಾಳ, ವಿಷಯ ಏನು ಮಾತಾಡಕತ್ತಾಳ ಅನ್ನೋದು ತಮಗೆಲ್ಲ ಅರ್ಥ ಆಗ್ಯದ.
ಹಾ ಹಾ ಹೌದ್ರಪ್ಪ, ಹೌದು
ದಾನ ಮತ್ತು ಧರ್ಮದ ವಿಷಯ ನಡೆದದ, ಹೌದಲ್ಲ?
ಹೌದು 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 ಹೌದು.
ನಾ ಧರ್ಮದ ಬಗ್ಗೆ ಒಂದು ಮಾತು ಹೇಳ್ದ. ನಮ್ಮಪ್ಪ ವಿಷ್ಣು ಪರಮಾತ್ಮ ಧರ್ಮದ ಸಲುವಾಗಿ ಹತ್ತು ಅವತಾರ ತಾಳಿ ಭೂಮಿ ಮ್ಯಾಗ, ಅದ್ರ ಸಲುವಾಗಿ ನಾವು ನೀವು ಕೂಡಿ ಆ ಪರಮಾತ್ಮನ ಗುಡಿ ಮ್ಯಾಗ ಗಂಚಿನ ಕಳಸ, ಬಂಗಾರದ ಕಳಸ ಗಂಚಿನ ಗುಡಿ ಕಟ್ಟಿ ಧರ್ಮ ಕಾರ್ಯ ಮಾಡ್ಕತ್ತೀವಿ ಅಂತೇಳಿ ನಾವು ಹೇಳಿದೆವು,
ಹಾ ಹಾ ಬಂದಾನ. ಹೌದೌದು ಹೇಳಿದಿ ಅವನು. ಹೌದು
ಹೌದು
ಹೌದಲ್ಲ? ಈ ಮಾತಿಗೆ ತಕ್ಕಂತೆ ಏನು ಹೇಳ್ದ ಮಾಡೋಣ?
ಏನಂತ್ರಿಪ್ಪ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದ ಸೂಸುವ ಗಾಳಿ ನಿಮ್ಮ ದಾನ, ಹೌದಲ್ಲ?
ಹೌದು ಹೌದಾ ಅಂದಾರಿಯಪ್ಪ. ಹಾ ಹಾ
ಇದು ಅರ್ಥ ಏನು? ಎಲ್ಲಾ ದಾನ ಪರಮಾತ್ಮಂದೇ ಅದ ಅಂತ ಹೇಳಿದ್ರು,
ಹೌದು ಹೌದು ಹೌದು.
ಹೇಳಿದ್ರಿ ಹೇಳ
ಹೌದಲ್ಲ? ಮಾಡೋಣ ಒಂದು ಮಾತು ಕೇಳೋದದ,
ಏನು ಕೇಳ್ಬೇಕಂದ್ರಪ್ಪ?
ಏನಂತ?
ಈ ಶರೀರ ಪರಮಾತ್ಮನ ದಾನದ, ಅನ್ನ ಪರಮಾತ್ಮನ ದಾನದ, ಭೂಮಿನೂ ಪರಮಾತ್ಮನ
ಹಾ ಹಾ ಹೌದು.
ಮತ್ತಿನ್ ದಾನದ.
ದಾನದ, ಈ ಬೆಳಿ ಪರಮಾತ್ಮನ ದಾನದ.
ಹಾ ಹಾ
ನೀ ಯಾರಿಗೇನು ಕೊಟ್ಟಿದಿ?
ಹಾ ಹಾ
ಬೇಕಲ್ಲ.
ದಾನದ ಹೇಳ್ದಲ್ಲ, ನೀ ಯಾರಿಗೇನು ಕೊಟ್ಟಿದ ಅದು ಉದಾಹರಣೆ ಹೇಳ್ಬೇಕಲ್ಲ.
ಹೌದು. ಏ ನಮ್ಗೊಳೆ ಕಂಬ ಹೇಳ್ದವ ಸತ್ಯ ಕರ್ತ ತೀರ್ಥ ದ್ವಾಪರ ಯುಗದಾಗ ಇದ್ವಿ.
ನಿಮಗೆ ತಿಳಿಯೋ ಒಂದು ಮಾತು ಹೇಳ್ತೀನಿ. ನನಗ ಪರಮಾತ್ಮ ಒಂದು ಸಾವಿರ ರೂಪಾಯಿ ಕೊಟ್ಟ,
ಹೌದು
ಹೌದು.
ಏನದ ದಾನ ಕೊಟ್ಟ.
ಹೌದ್ರಪ್ಪ.
ಹಾ ಹಾ
ನನಗೊಂದು ಸಾವಿರ ರೂಪಾಯಿ ಪರಮಾತ್ಮ,
ದಾನ ಕೊಟ್ಟ.
ದಾನ ಕೊಟ್ಟ.
ನಾ ಅದ್ರ ಒಂದು ಐದ್ನೂರು ರೂಪಾಯಿ ಬಿರಿಯಾನಿದವ್ರಿಗೆ ಪಟ್ಟಿ ಕೊಟ್ಟ.
ಹೌದು ಹೌದು, ಅದರಲ್ಲಿ ಕಡಿಮೆನೇ ಆಯ್ತಲ್ಲ.
ಹೌದು
ಅದು ನಂದದೇನು?
ಹಾ ಹಾ
ನನಗೊಬ್ಬ ಕೊಟ್ಟ ಅಂತ ಹೇಳಿ ನಾ ಕೊಟ್ಟಲ್ಲ.
ಹೌದು
ಇದು ನೀ ಏನು ಹೇಳ್ತಾರೆ ಮಾಡೋಣ, ಎಲ್ಲ ಪರಮಾತ್ಮನ ದಾನದ. ಅದು ನೀವು ಒಯ್ದು ಇನ್ನೊಬ್ರಿಗೆ ಕೊಟ್ಟಂದ್ರೆ ನಿಂದ ದಾನ ಆಗ್ತದನ್ನು, ನಿಂದ ಏನು ಹೇ ಆದ ಮುಂದಿನ ಸಂದಿಗೆ ನೀ ಹೇಳುದು ನನ್ನ ದಾನ ಇಲ್ಲಿ ಕೊಟ್ಟು ದಾನಸೂರಾಗಿರುತ್ತೆ, ನಿಂದಿರ್ಬೇಕದು.
ಆಹಾ.
ಹೌದು ಹೌದು, ಹೆಚ್ಚಿಗೆ ಆಗ್ಬೇಕು, ಕಡಿಮೆ ಐತಲ್ಲ.
ಹೌದೌದು.
ಹಾ, ಅದು ನಮ್ಮ ಅಪ್ಪ ಪರಮಾತ್ಮ ಭೂಮಿಗೆ ಇಳ್ದಾನ ಧರ್ಮ ಕಾರ್ಯ ಸಲುವಾಗಿತ್ತು. ನಾವ್ ಹೇಳಿದೆ ವಿಷ್ಣು ಪರಮಾತ್ಮ ಅಂದು.
ಹೌದು.
ನಾವೇನ್ ಮಾಡ್ಕತ್ತೇವಿ, ನಮ್ಮಪ್ಪನ ಕಂಚಿನ ಗುಡಿ ಮ್ಯಾಗ ಬಂಗಾರದ ಕಳಸಿಟ್ಟೇವಂದ್ರೆ ಇದು ನಮ್ಮದು ಧರ್ಮ ಕಾರ್ಯ, ಹೌದಲ್ಲ?
ಹೌದ್ರಪ್ಪ ಹೌದು.
ಹಿಂಗ ನಿಂದು ಏನದು ಅನ್ನತಕ್ಕಂಥದ್ದು ಮುಂದೆ ಹೇಳು ಮತ್ತೆ ಮಾರ್ಗದಲ್ಲಿ.
ಹೌದು ಹೌದು. ಮಗಳ ಮಾತು ಕೇಳುತ್ತಿರುವನ ಮಾರಿ, ತನ್ನಿಂದ ತಾನೇ ತುಡ್ಕೊಂಡ ಬೋರಿ. ಮಗಳ ಕೊಟ್ಟ ನಿನಗ ಲಗ್ನ ಮಾಡ್ತೇನೋ ಇತ್ತ ಮಂಡಿ ಊರಿ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿದ್ದ ಬಲಿಕೋರಿ ಅಪ್ಪಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯೋ.
ಏ ಗೊಳ್ಳ ಹಾ ಗೊಳ್ಳ ಕೊಚ್ಚುವಳ ತಗದಂಗ ಕೇರಿ, ಅಜ್ಞಾನ ಎಂಬುದು ಹೋಗ್ತಾದ ಹಾರಿ. ಸಕಲ ಗುರುಲಿಂಗ ಸಾಹಿತ್ಯ ಕೇಳಿದ ಹೊಂಟಂಗ ಡೊಣದ ಗೂಳಿ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿದ್ದ ಕಾಪಾಡಿಕೋರಿ ಅಪ್ಪಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯೋರೇ.
ಏ ಗೊಳ್ಳ ಕೊಚ್ಚುವಳ ತಗದಂಗ ಕೇರಿ, ಅಜ್ಞಾನ ಎಂಬುದು ಹೋಗ್ತಾದ ಹಾರಿ.
ಸಕಲಾಳ ಗುರುಲಿಂಗ ಸಾಹಿತ್ಯ ಕೇಳಿದ್ರ
ಹೊಂಟಂಗ ಡೊಣದ ಗೂಳಿ.
ಧರ್ಮದ ದಾರಿ ಹೇಳ್ತೇವ್ರಿ ಸಾರಿ, ಕೈಲಾಸದಾಗಿದ್ದ ಕಾಪಾಡಿಕೋರಿ ಅಪ್ಪಗೆ ಭಕ್ತಿಗೆ ನಂಬಿಗೆಟ್ಟ ಶಿವ ನಡೆದು ನಂದಿಯೋರೇ.